ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶುಕ್ರ ದೆಸೆಯಿಂದ ಅಷ್ಟೈಶ್ವರ್ಯದಲ್ಲಿ ಮಿಂದೇಳ್ತಾರೆ ಈ ರಾಶಿಯವರು. ಸ್ವಂತ ಮನೆ, ಕಾರು, ಉನ್ನತ ಸ್ಥಾನಮಾನ ಈ ರಾಶಿಯವರಿಗೆ ಪ್ರಾಪ್ತಿಯಾಗತ್ತೆ. ನೋಡಿ, ಶುಕ್ರ ದೆಸೆ ಶುರುವಾಗ್ತಾ ಇದೆ. ಈ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ. ಅಷ್ಟೈಶ್ವರ್ಯದಲ್ಲಿ ಈ ರಾಶಿಯವರು ಮಿಂದೇಳ್ತಾರೆ. ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೇಳು ನಿಮಿಷ ಶುಕ್ರನು ಉತ್ತರಾಷಾಢ ನಕ್ಷತ್ರವನ್ನ ಪ್ರವೇಶ ಮಾಡ್ತಾನೆ. ಶುಕ್ರನ ಈ ಒಂದು ಪ್ರವೇಶ ಈ ಮೂರು ರಾಶಿಯವರಲ್ಲಿ ಸಾಕಷ್ಟು ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗತ್ತೆ. ಬರ್ದಿಟ್ಕೊಳ್ಳಿ, ನವೆಂಬರ್ ಇಪ್ಪತ್ತೊಂಬತ್ತರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೇಳು ನಿಮಿಷ ಶುಕ್ರ ಉತ್ತರಾಷಾಢ ನಕ್ಷತ್ರವನ್ನ ಪ್ರವೇಶ ಮಾಡ್ತಾನೆ. ಶುಕ್ರನ ಉತ್ತರಾಷಾಢ ನಕ್ಷತ್ರ ಪ್ರವೇಶದಿಂದ ಮೂರು ರಾಶಿಯವರಿಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಆ ರಾಶಿಗಳು ಯಾವುದೆಲ್ಲ ಇದೆ? ಯಾವ ರಾಶಿಗೆ ಶುಕ್ರನ ಸಂಪೂರ್ಣ ಅನುಗ್ರಹ ಆಗತ್ತೆ? ಯಾವ ರಾಶಿಗಳ ಸಂಕಷ್ಟ ಪರಿಹಾರವಾಗತ್ತೆ? ನೋಡ್ತಾ ಹೋಗೋಣ. ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ನಿಮ್ಮ ಪಾಲಿಗೆ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಕೆಲಸದ ಸ್ಥಳದಲ್ಲಿ ಮೇಷರಾಶಿಯವರಿಗೆ ಗೌರವ ಹೆಚ್ಚಾಗತ್ತೆ. ಇದುವರೆಗೂ ಕೂಡ ಒಂದು ಲೆಕ್ಕ, ಇನ್ನು ಮೇಲೆ ಒಂದು ಲೆಕ್ಕ. ನವೆಂಬರ್ ಇಪ್ಪತ್ತೊಂಬತ್ತರ ನಂತರ ಮೇಷರಾಶಿಯವರಿಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ. ನಿಮ್ಮ ಅದೃಷ್ಟದ ಬಾಗಿಲು. ಕೆಲಸದ ವಿಚಾರದಲ್ಲಿ ಎಷ್ಟು ದಿನ ಏನೆಲ್ಲ ಅಡೆತಡೆಗಳು, ಸ್ವಲ್ಪ ಮಟ್ಟಿಗೆ ಸಂಬಳ ಹೈಕ್ ಇರಬಹುದು ಅಥವಾ ಉನ್ನತ ಸ್ಥಾನಮಾನ ಇರಬಹುದು, ಎಲ್ಲವನ್ನ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ. ಅದೆಲ್ಲವೂ ಕೂಡ ಹೆಚ್ಚಾಗತ್ತೆ. ಅದೆಲ್ಲದರ ಜೊತೆಗೆ ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಮೇಷರಾಶಿಯವರಿಗೆ ಗೌರವ ಹೆಚ್ಚಾಗತ್ತೆ. ಹಠಾತ್ ಅಂತ ಆರ್ಥಿಕ ಲಾಭ ಆಗತ್ತೆ. ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಮೇಷರಾಶಿಯವರಿಗೆ. ನೋಡಿ, ಮೇಷರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಚೆನ್ನಾಗಿದೆ. ಎಷ್ಟು ದಿನ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ, ಎದೆ ನೋವಿರಬಹುದು, ಹೊಟ್ಟೆ ನೋವು, ಕೈಕಾಲು ನೋವು, ಮಾನಸಿಕ ಹಿಂಸೆಗಳನ್ನು ಅನುಭವಿಸ್ತಾ ಇರ್ತೀರಾ. ನೋಡಿ, ಆರೋಗ್ಯದಲ್ಲಿ ಎರಡು ವಿಧ ಬರುತ್ತೆ ವೀಕ್ಷಕರೇ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ. ದೈಹಿಕ ಆರೋಗ್ಯ ನಮಗೆ ಎಷ್ಟು ಮುಖ್ಯವೋ ಮಾನಸಿಕ ಆರೋಗ್ಯ ಕೂಡ ನಮಗೆ ಅಷ್ಟೇ ಮುಖ್ಯ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಒಂದಷ್ಟು ಸಂದಿಗ್ಧ ಪರಿಸ್ಥಿತಿಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ ಶುಕ್ರನ ಅನುಗ್ರಹದಿಂದ ಮೇಷರಾಶಿಯವರಿಗೆ. ಸಂದಿಗ್ಧ ಕಾಲಗಳು ಎಲ್ಲವೂ ಕೂಡ ಹೋಗಿ ಸುಖ ಕಾಲಗಳು ಬರುತ್ತೆ, ಬಹಳ ಒಳ್ಳೇದಾಗತ್ತೆ. ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಮೇಷರಾಶಿಯವರು. ಸಿಂಹರಾಶಿ, ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಅಪ್ಪ, ಈಗಲಾದರೂ ನನಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಸಿಗ್ತಾ ಇದೆಯಪ್ಪ, ಇನ್ಮೇಲಾದರೂ ನಾನು ನೆಮ್ಮದಿಯಾಗಿರ್ತೀನಿ ಅನ್ನುವಂತಹ ನೆಮ್ಮದಿಯ ಜೀವನ ಸಿಂಹರಾಶಿಯವರದಾಗತ್ತೆ. ದಿಢೀರಾಗಿ ಸಂಪತ್ತನ್ನ ಪಡೆಯುವಂತಹ ಯೋಗ. ನೋಡಿ, ಇಷ್ಟು ದಿನಗಳ ಕಾಲ ಸಿಂಹರಾಶಿಯವರಿಗೆ ಏನೋ ಮನಸ್ಸಲ್ಲಿದ್ದು ಕೂಡ ಏನೋ ಮಾಡಬೇಕು ನಾನು, ನನ್ನ ಕೈಯಲ್ಲಿ ಆಗುತ್ತೆ, ಆದರೆ ನಿಮಗೆ ಮಾಡೋದಕ್ಕಾಗ್ತಾ ಇರೋದಿಲ್ಲ, ಸಾಕಷ್ಟು ಅಡೆತಡೆಗಳು ಎದುರಾಗ್ತಾ ಇರುತ್ತೆ. ಆದರೆ ಇನ್ಮೇಲೆ ಹಾಗಲ್ಲ, ದಿಢೀರಂತ ಸಂಪತ್ತನ್ನು ಪಡೆಯುವಂತಹ ಯೋಗ ಸಿಂಹರಾಶಿಯವರಿಗೆ. ನೀವು ಊಹೆನೇ ಮಾಡಲ್ಲ, ನಿಮ್ಮ ಊಹೆಗೆ ನಿಲುಕದಂತಹ ಸಂಪತ್ತು ನಿಮ್ಮ ಕೈ ಸೇರುತ್ತೆ. ನೋಡಿ, ಒಂದಷ್ಟು ಹಣ ಕೈ ಸೇರ್ತಾ ಇರುವುದಿಲ್ಲ. ನೀವು ಕೊಟ್ಟಂಥ ಹಣ ಇರಬಹುದು, ಎಲ್ಲೋ ಒಂದು ಕಡೆ ಹಣ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ದಿನಗಳಿಂದ ಸಿಂಹರಾಶಿಯವರಿಗೆ ಹಾಗೆ ಸ್ಟ್ರಕ್ ಆಗಿರುತ್ತೆ. ಅದೆಲ್ಲವೂ ಕೂಡ ನಿಮ್ಮ ಕೈ ಸೇರುತ್ತೆ ನವೆಂಬರ್ ಇಪ್ಪತ್ತೊಂಬತ್ತರ ನಂತರ. ನಿಮ್ಮ ಗಂಡನೊಂದಿಗೆ ಅಥವಾ ನಿಮ್ಮ ಹೆಂಡತಿಯೊಂದಿಗೆ ಒಳ್ಳೆಯ ಸಮಯವನ್ನು ಕಳೀತೀರಾ, ಸಂಬಂಧ ಮತ್ತಷ್ಟು ಗಟ್ಟಿಯಾಗತ್ತೆ. ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಎಲ್ಲವೂ ಕೂಡ ಆಗೋದು ಸಿಂಹರಾಶಿಯವರಿಗೆ ಶುಕ್ರನ ಅನುಗ್ರಹದಿಂದ. ಶುಕ್ರನ ಸಂಪೂರ್ಣ ಕೃಪೆಗೆ ಪಾತ್ರರಾಗ್ತೀರಾ ಸಿಂಹರಾಶಿಯವರು. ಬರ್ದಿಟ್ಕೊಳ್ಳಿ, ಇನ್ಮೇಲೆ ಸಿಂಹರಾಶಿಯವರಿಗೆ ಒಳ್ಳೆಯ ಟೈಮು ಶುರುವಾಗ್ತಾ ಇದೆ. ಕುಂಭರಾಶಿ ನೋಡಿ, ಎರಡೂ ಕೈಗಳಿಂದ ಹಣವನ್ನ ಬಾಚಿಕೊಳ್ಳುವಂತಹ ಸಮಯ ಕುಂಭರಾಶಿಯವರಿಗೆ. ರೆಡಿಯಾಗಿರಿ. ಮನೆ ಅಥವಾ ವಾಹನವನ್ನ ಖರೀದಿ ಮಾಡುವಂತಹ ಸಾಧ್ಯತೆಗಳಿದೆ ಕುಂಭರಾಶಿಯವರು. ಸಾಕಷ್ಟು ದಿನಗಳಿಂದ ಒಂದು ಮನೆ ಖರೀದಿ ಮಾಡಬೇಕು, ಒಂದು ವಾಹನ ಖರೀದಿ ಮಾಡಬೇಕು ಅನ್ಕೊಂಡಿರ್ತೀರಾ, ಅದೆಲ್ಲವೂ ಕೂಡ ನೆರವೇರುತ್ತೆ. ಕೆಲಸದ ಕ್ಷೇತ್ರದಲ್ಲಿ, ಕೆಲಸದ ಸ್ಥಳದಲ್ಲಿ ಕುಂಭರಾಶಿಯವರು ಉನ್ನತ ಸ್ಥಾನವನ್ನ ಪಡಿತೀರಾ. ಏನಾದರೂ ಅಲ್ಪ ಸ್ವಲ್ಪ ಸಾಲ ಮಾಡ್ಕೊಂಡಿದ್ರೆ ಆ ಎಲ್ಲ ಸಾಲಗಳನ್ನ ಕೂಡ ತೀರಿಸ್ತೀರಾ ಕುಂಭರಾಶಿಯವರು. ಸಾಲದಿಂದ ಖಂಡಿತವಾಗ್ಲೂ ಕೂಡ ಕುಂಭರಾಶಿಯವರಿಗೆ ಮುಕ್ತಿ ಸಿಗತ್ತೆ, ಮನಸ್ಸಿಗೆ ಶಾಂತಿ ಹೆಚ್ಚಾಗತ್ತೆ ಅಂತಾನೆ ಹೇಳಬಹುದು ಕುಂಭರಾಶಿಯವರಿಗೆ. ಎಷ್ಟು ದಿನ ಇದ್ದಂತಹ ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಅಂದುಕೊಂಡಿದ್ದಂತಹ ಕೆಲಸಗಳು ಈಡೇರುತ್ತೆ. ಸಾಲ ಇದ್ರೆ ಸಾಲ ಎಲ್ಲವನ್ನ ತೀರಿಸುವಂತಹ ಶಕ್ತಿ ಆ ಶುಕ್ರ ನಿಮಗೆ ಕೊಡ್ತಾನೆ. ಶುಕ್ರನ ಸಂಪೂರ್ಣ ಅನುಗ್ರಹಕ್ಕೆ ಕುಂಭರಾಶಿಯವರು ಖಂಡಿತವಾಗ್ಲೂ ಕೂಡ ಪಾತ್ರರಾಗ್ತೀರಾ. ಕೈ ತುಂಬ ಹಣ ಬರುತ್ತೆ, ರೆಡಿಯಾಗಿರಿ. ನೋಡಿ, ಇನ್ನೊಂದು ಕಿವಿ ಮಾತು ಹೇಳ್ತೀನಿ ಕೇಳಿ ಕುಂಭರಾಶಿಯವರಿಗೆ. ಬಂದಂಥ ಹಣವನ್ನ ಉಳಿಸ್ಕೊಳ್ಳುವಂತಹ ಪ್ರಯತ್ನ ನೀವು ಮಾಡಬೇಕು. ಎಲ್ಲವನ್ನ ಕೂಡ ಜ್ಯೋತಿಷ್ಯದಲ್ಲಿ ಹೇಳಕ್ಕಾಗಲ್ಲ. ಹಣ ಬರುತ್ತೆ, ಅದನ್ನ ಯಾವ ರೀತಿ ಉಳಿಸ್ಕೋಬೇಕು, ಎಲ್ಲವನ್ನ ಕೂಡಿಡಿ ಅಂತ ಯಾರು ಕೂಡ ಹೇಳಲ್ಲ. ಎಷ್ಟು ಇಷ್ಟಿಷ್ಟು ಪರ್ಸೆಂಟೇಜ್ ಅಂತ ಮಾಡಿಟ್ಕೊಳ್ಳಿ, ಖರ್ಚಿಗಿಷ್ಟು ಇಷ್ಟು ಉಳಿತಾಯ ಮಾಡಬೇಕು, ನಾಳೆ ಕಷ್ಟಕ್ಕಾಗತ್ತೆ. ಇದನ್ನ ಕುಂಭರಾಶಿಯವರು ಮೊದಲಿಗೆ ಬೆಳೆಸ್ಕೊಳ್ಳೋದಕ್ಕೆ ಇಷ್ಟಪಡಿ. ಒಟ್ಟಾರೆ ಈ ಮೂರು ರಾಶಿಯವರಿಗೆ ಶುಕ್ರ ದೆಸೆಯಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗೋದು ಖಂಡಿತ. ಅದು ಕೂಡ ನಾನಾಗಲೇ ಹೇಳಿದಾಗೆ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೇಳು ನಿಮಿಷ ಶುಕ್ರ ಉಷರ ಉತ್ತರಾಷಾಢ ನಕ್ಷತ್ರವನ್ನು ಪ್ರವೇಶ ಮಾಡ್ತಾನೆ. ಹಾಗಾಗಿ ಆ ಬದಲಾವಣೆಯಿಂದ ಮೂರು ರಾಶಿಯವರಿಗೆ ಸಾಕಷ್ಟು ಲಾಭ ಆಗತ್ತೆ. ಧನ್ಯವಾದ. ಒಳ್ಳೆಯದಾಗ್ಲಿ ಎಲ್ರಿಗೂ. ನಮಸ್ಕಾರ.